ಅರ್ಜುನ ವಿಷಾದಯೋಗ ಮೂರು ಅಥ ಪ್ರಥಮೋಧ್ಯಾಯ ಶ್ರೀ ಭಾಗವದ್ಗೀತಾ. ಸಘೋಷೋ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂಚೈವ ತುಮುಲೋ ವೆನುನಾದಯನ್. ಪಾಂಡವರ ಶಂಖಗಳ ಭಾರೀ ಧ್ವನಿಯು ಆಕಾಶ ಮತ್ತು ಭೂಮಿಯನ್ನು ಕಂಪಿಸಿದರು. ಆ ಘೋಷವು ದುರ್ಯೋಧನಾದಿ ಕೌರವರ ಹೃದಯಗಳಲ್ಲಿ ಭಯ ಉಂಟುಮಾಡಿತು. ಅಥ ವ್ಯವಸ್ಥಿತಾನ್ ದೃಷ್ಟ್ವಾ ಧಾರ್ತರಾಷ್ಟ್ರಾನ್ ಕಪಿಧ್ವಜ ಪ್ರವೃತ್ತೆ ಶಸ್ತ್ರ ಸಂಪಾತೆ ಧನುರುದ್ಯಮ್ಯ ಪಾಂಡವ. ಹೇ ರಾಜ ಧೃತರಾಷ್ಟ್ರ, ಯುದ್ಧ ಪ್ರಾರಂಭವಾಗುವ ಸಂದರ್ಭದಲ್ಲಿ ಕಪಿಧ್ವಜ ಅರ್ಜುನ ಕೌರವರನ್ನು ಯುದ್ಧಕ್ಕೆ ಸಿದ್ಧರಾಗಿ ನೋಡಿದನು. ಬಿಲ್ಲು ಎತ್ತಿಕೊಂಡು ಶ್ರೀಕೃಷ್ಣನೊಡನೆ ಹೀಗೆ ಮಾತನಾಡಿದನು. ಅರ್ಜುನ ಉವಾಚ ಸೇನೆಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ. ಅರ್ಜುನನು ಹೇಳಿದರು, ಹೇ ಅಚ್ಯುತ, ಯುದ್ಧ ಭೂಮಿಯಲ್ಲಿ ನಾನು ಯಾರು ಯಾರು ಯುದ್ಧಕ್ಕಾಗಿ ನಿಂತಿದ್ದಾರೆ ಎಂದು ನೋಡಬೇಕು. ಯಾರು ನನ್ನ ಎದುರಾಗಿ ಯುದ್ಧ ಮಾಡಲಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಲು ದಯವಿಟ್ಟು ನನ್ನ ರಥವನ್ನು ಎರಡೂ ಸೇನೆಗಳ ಮಧ್ಯದಲ್ಲಿ ನಿಲ್ಲಿಸು. ಯಾವದೇಟಾನ್ ನಿರೀಕ್ಷೇಹಂ ಯೋದ್ಧುಕಾಮಾನವಸ್ಥಿತಾನ್ ಕೈರ್ಮಯ ಸಹ ಯೋದ್ಧವ್ಯಂ ಅಸ್ಮಿನ್ ರಣಸಮುದ್ಯಮೆ. ಈ ಯುದ್ಧದಲ್ಲಿ ಯಾರು ಯುದ್ಧವನ್ನು ಮಾಡಲು ಬಯಸುತ್ತಿದ್ದಾರೆ ಎಂದು ನೋಡಬೇಕು. ಯಾರು ನನ್ನ ಎದುರಾಳಿ ಎಂಬುದನ್ನು ಸ್ಪಷ್ಟವಾಗಿ ತಿಳಿಯಬೇಕು. ಯೋತ್ಸ್ಯಮಾನಾನವೇಕ್ಷೇಹಂ ಯೇ ಏತೇತ್ರ ಸಮಾಗತಾರ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇರ ಯುದ್ಧೇ ಪ್ರಿಯಚಿಕೀರ್ಷವ. ಈ ದುರ್ಮತಿ ದುರ್ಯೋಧನನಿಗೆ ಯುದ್ಧಪ್ರಿಯವಾಗಿರುವ ಕಾರಣ ಆತನ ಪರವಾಗಿ ಯುದ್ಧ ಮಾಡಲು ಬಂದಿರುವ ಈ ಎಲ್ಲಾ ಯೋಧರನ್ನು ನಾನು ನೋಡಬೇಕು. ಸಂಜಯ ಉವಾಚ ಏವಮುಕ್ತೋ ಹೃಷೀಕೇಶೋ ಗುಡಾಕೇಶೇನ ಭಾರತ ಸೇನೆಯೋರುಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮಂ. ಸಂಜಯನು ಹೇಳಿದರು, ಹೇ ರಾಜ ಧೃತರಾಷ್ಟ್ರ, ಅರ್ಜುನ ಈ ರೀತಿ ಕೇಳಿದಾಗ ಹೃಷಿಕೇಶ ಶ್ರೀಕೃಷ್ಣ ರಥವನ್ನು ಎರಡು ಸೇನೆಗಳ ಮಧ್ಯದಲ್ಲಿ ನಿಲ್ಲಿಸಿದರು. ಭೀಷ್ಮದ್ರೋಣ ಪ್ರಮುಖತ ಸರ್ವೇಷಾಂ ಚ ಮಹೀಕ್ಷಿತಾಂ ಉವಾಚ ಪಾರ್ಥ ಪಶ್ಯೈತಾನ್ ಸಮವೇತಾನ್ ಕುರುನಿತಿ. ಶ್ರೀಕೃಷ್ಣನು ಭೀಷ್ಮ, ದ್ರೋಣ ಮತ್ತು ಇತರ ಮಹಾರಾಜರುಗಳ ಎದುರಿಗೆ ರಥವನ್ನು ನಿಲ್ಲಿಸಿ ಅರ್ಜುನನಿಗೆ ಈ ಕೌರವರನ್ನು ನೋಡು ಎಂದರು. ತತ್ರಾಪಶ್ಯತ್ ಸ್ಥಿತಾನ್ ಪಾರ್ಥ ಪಿತೃನತ್ ಪಿತಾಮಹಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತೃನ್ ಪುತ್ರಾನ್ ಪೌತ್ರಾನ್ ಸಖೀಂಸ್ತಥಾ. ಅರ್ಜುನನು ಯುದ್ಧ ಭೂಮಿಯಲ್ಲಿ ನಿಂತು ತನ್ನ ತಂದೆ, ತಾತ, ಗುರುಗಳು, ಮಾವ, ತಮ್ಮ, ಪುತ್ರರು, ಮೊಮ್ಮಕ್ಕಳು ಮತ್ತು ಸ್ನೇಹಿತರನ್ನು ನೋಡಿದನು. ಶ್ವಶುರಾನ್ ಸುಹೃದಶ್ಚೈವ ಸೇನೆಯೋರುಭಯೋರಪಿ. ಯುದ್ಧಕ್ಕೆ ಬಂದಿರುವ ತನ್ನ ಮಾವರು ಹಾಗೂ ಸ್ನೇಹಿತರನ್ನು ಎರಡೂ ಸೇನೆಗಳಲ್ಲಿಯೂ ನೋಡಿದನು. ತಾಂಸಮೀಕ್ಷ್ಯ ಸಕೌಂತೆಯ ಸರ್ವಾನ್ ಬಂಧೂನ್ ಸ್ಥಿತಾನ್ ಕೃಪಯಾ ಪರಯಾವಿಷ್ಟೋ ವಿಷೀದನ್ನಿದಮಬ್ರವೀತ್.
ಅರ್ಜುನನು ತನ್ನ ಬಂಧುಗಳನ್ನು ಯುದ್ಧಭೂಮಿಯಲ್ಲಿ ನಿಂತಿರುವುದನ್ನು ನೋಡಿ ಆತನ ಹೃದಯದಲ್ಲಿ ಅಪಾರ ದಯೆ ಮೂಡಿತು. ದುಃಖಭರಿತನಾದ ಅರ್ಜುನನು ಹೀಗೆ ಹೇಳಿದರು.
I think I messed up. Or did I? If you're enjoying my videos, why not hit that subscribe button? Your support means the world to me and keeps the channel alive. It's easy, free, and helps me bring you even better content. So join our awesome community, comment, like, and share. Let's create something amazing together. Thanks in advance and see you in the next video.